ಅವರದ್ದು ಕೇವಲ 8 ತಿಂಗಳ ಸಂಸಾರ ಆಗಿದ್ದು ಅನ್ಯೋನ್ಯ ದಂಪತಿ ಅಂತ ಗುರುತಿಸಿಕೊಂಡಿದ್ರು. ಆದರೆ ನಿನ್ನೆ ರಾತ್ರಿ ಈ ಅನ್ಯೋನ್ಯ ದಂಪತಿ ನಡುವೆ ಕ್ಷುಲ್ಲಕ ಕಾರಣವೊಂದಕ್ಕೆ ಜಗಳ ನಡೆದಿದ್ದು, ಜಗಳ ಪತ್ನಿಯ ಕೊಲೆಯಲ್ಲಿ ಅಂತ್ಯ ಆಗಿದೆ. ಮುಂಜಾನೆ ಮನೆ ಬಾಗಿಲಿಗೆ ಆಂಬ್ಯುಲೆನ್ಸ್ ಬಂದು ನಿಂತಾಗಲೇ ಸ್ಥಳೀಯರಿಗೆ ಈ ಕೊಲೆಯ ರಹಸ್ಯ ಬಯಲಾಗಿದೆ. ಏನಿದು ಕೊಲೆ? ಬನ್ನಿ ಈ ಸ್ಟೋರಿ ನೋಡಿ.
ಪತಿ ದೇವಸ್ಥಾನದಲ್ಲಿ ಅಡುಗೆಯಲ್ಲಿ ಪ್ರವೀಣ, ಪತ್ನಿ ಇನ್ಸ್ಟಾಗ್ರಾಂ ರೀಲ್ಸ್ನಲ್ಲಿ ಪ್ರವೀಣೆ. ರಾತ್ರಿಯಲ್ಲಿ ಪತಿಯಿಂದ ನಡೆಯಿತು ರಿಯಲ್ ಮರ್ಡರ್. ಹೀಗೆ ಪತಿ ಜೊತೆ ಜಾಲಿಯಾಗಿ ಹೆಜ್ಜೆ ಹಾಕಿ ರೀಲ್ಸ್ ಮಾಡ್ತಾ ಇರೋ ಈ ಸಂಸಾರ ಅದೆಷ್ಟು ಅನ್ಯೋನ್ಯವಾಗಿದೆ ಅಂತ ಅನಿಸುತ್ತೆ ಅಲ್ವಾ? ಆದ್ರೆ ವಿಪರ್ಯಾಸ ಅಂದ್ರೆ ಈ ಸುಂದರಿ ಇದೀಗ ತನ್ನ ಪತಿಯಿಂದಲೇ ಇಹಲೋಕದ ಯಾತ್ರೆ ಮುಗಿಸಿದ್ದಾಳೆ. ಇಂದು ಮುಂಜಾನೆ ತನ್ನ ಮನೆಯಲ್ಲಿ ಹೆಣವಾದ ಈಕೆಯನ್ನ ಪತಿಯೇ ಆಂಬ್ಯುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿಸಿದ್ದಾನೆ. ಟ್ಯಾರಿಸ್ನಿಂದ ಬಿದ್ದು ಗಾಯವಾಗಿದೆ ಅಂತ ಅಕ್ಕಪಕ್ಕದವರಲ್ಲಿ ಹೇಳಿದ್ರೂ ಆಸ್ಪತ್ರೆಯಲ್ಲಿ ಈಕೆಯ ಸಾವಿನ ರಹಸ್ಯ ಬಯಲಾಗಿದ್ದು, ಈಕೆಯ ಕಥೆ ಮುಗಿಸಿ ಕಟ್ಟುಕತೆ ಹೇಳಿದ್ದ ಪತಿ ಕಿರಣ್ ಪೊಲೀಸರ ಅತಿಥಿಯಾಗಿದ್ದಾನೆ.
ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಜಗಳ ಆಯಿತು ನಿನ್ನೆ ರಾತ್ರಿ. ಅದರ ಸಲುವಾಗಿ ಜಯಶ್ರೀ 31 ವರ್ಷ, ಬೀದರ್ನವರು, ಅವರು ಕಾರ್ಕಡದಲ್ಲಿ ವಾಸ ಇದ್ದಾರೆ. ಅವ್ರದ್ದು ಗಂಡ ಮತ್ತು ಗಂಡಂದು ಹೆಸರು ಕಿರಣ್, ಅವ್ರಿಗೂ ಮತ್ತು ಅವ್ರ ಹೆಂಡತಿಗೂ ನಿನ್ನೆ ನೈಟು ತಕರಾರಾಗಿದ್ದೆ. ಅಕ್ಕಪಕ್ಕದ ಮನೆಯವರಿಗೆ ಅದು ಸೌಂಡ್ ಕೇಳಿದ್ದು. ಮತ್ತು ಬೆಳಗಿನ ಜಾವ ಅವರನ್ನು ಮನೆಯವರನ್ನು ಹಾಸ್ಪಿಟಲ್ಗೆ ಆ್ಯಂಬುಲೆನ್ಸ್ನಲ್ಲಿ ಕಳಿಸಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಬಂದಿದೆ. ಅದನ್ನು ವೆರಿಫೈ ಮಾಡಿದ್ದಾಗ ಗಂಡನೇ ಹೆಂಡತಿಯನ್ನು ಕೊಲೆ ಮಾಡಿದ್ದು ಕಂಡು ಬಂದಿದೆ. ಈಗಾಗಲೇ ಆರೋಪಿಯಾದ ಕಿರಣ್ ಅವರನ್ನು ಅರೆಸ್ಟ್ ಮಾಡಲಾಗಿದೆ.
ಮೂಲತಃ ಬೀದರ್ ಜಿಲ್ಲೆಯ ದೋಣಗಾಪುರದ ನಿವಾಸಿಯಾಗಿದ್ದ ಜಯಶ್ರೀ 8 ತಿಂಗಳ ಹಿಂದೆಯಷ್ಟೇ ಉಡುಪಿ ಮೂಲದ ಕಿರಣ್ ಉಪಾಧ್ಯಾಯ ಎಂಬಾತನನ್ನ ಮದುವೆಯಾಗಿದ್ಲು. ಕಿರಣ್ ಉಪಾಧ್ಯ ಕೋಟದ ಗುರುನರಸಿಂಹ ದೇವಸ್ಥಾನದಲ್ಲಿ ಪಾಕ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದ. ಪತಿ ದೇವಸ್ಥಾನದಲ್ಲಿ ಅಡುಗೆ ಮಾಡ್ತಾ ಇದ್ರೆ ಪತ್ನಿ ಜಯಶ್ರೀ ಮನೆಯಲ್ಲಿ ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿ ಖುಷಿ ಪಡ್ತಾ ಇದ್ಲು. ಸಾಲಿಗ್ರಾಮದ ಕಾರ್ಕಡದ ಬಳಿಯಲ್ಲಿ ಬಾಡಿಗೆ ಮನೆಯಲ್ಲಿದ್ದ ಇವರಿಬ್ಬರ ನಡುವೆ ನಿನ್ನೆ ರಾತ್ರಿ ದೊಡ್ಡ ಜಗಳ ನಡೆದಿದೆ. ಇದು ಅಕ್ಕಪಕ್ಕದ ಮನೆಯವರ ಗಮನಕ್ಕೂ ಬಂದಿದೆ. ಆದ್ರೆ ಇವರಿಬ್ಬರ ಜಗಳ ಈ ರೀತಿ ಕೊಲೆಯಲ್ಲಿ ಅಂತ್ಯವಾಗುತ್ತೆ ಅನ್ನೋದನ್ನ ಮಾತ್ರ ಯಾರೂ ಊಹಿಸಿಲ್ಲ.
ಅವರು ಒಂದು 2-3 ತಿಂಗಳ ಹಿಂದೆ ನಮ್ಮ ದೇವಸ್ಥಾನದಲ್ಲಿ ಅವರು ಕೆಲಸ ಮಾಡ್ತಾಯಿದ್ರು. ಅವರಿಗೆ ಒಂದು ಮದುವೆ ಆಗಿ ಒಂದು 5-6 ತಿಂಗಳಾಗಿದೆ. ಅವರಿಗೆ ಒಂದು ಮನೆ ಬೇಕಂತ ನಾನು ನನ್ನ ಫಸ್ಟ್ ಇದ್ದವರು ಒಬ್ಬರು ಕರ್ನಾಟಕ ಬ್ಯಾಂಕಿನ ಮ್ಯಾನೇಜರ್ ಇದ್ದಿದ್ದರು ಮೊದಲು, ಅವ್ರು ಬಿಟ್ಟು ಹೋದರು, ಸರಿ ಕೊಡುವ ಅಂತ. ಅದ್ರ ಮೇಲೂ ನಮಗೆ ಇದ್ದಿತ್ತು. ಅವನಿಗೆ ನಾನು ಹೇಳಿದೆ, ಅವನಿಗೆ ಅಷ್ಟೆಲ್ಲ ರೆಂಟ್ ಕೊಡಲಿಕ್ಕೆ ಆಗಲಿಕ್ಕಿಲ್ಲ, ನೀನು ಒಂದು ಬೆಡ್ರೂಮ್ ಮನೆ ನೋಡು ಅಂತೇಳಿ. ಅವ ಇದ್ದಿದ್ದ ಒಂದು 2-3 ತಿಂಗಳು ಇದ್ದಿದ್ದಾನೆ. ಈಗ ನಮಗೇನು ಅವನ ಇದರದ್ದು ವರ್ತನೆಯಿಂದ ನಮಗೇನು ಎಂಥದ್ದು ಗೊತ್ತಾಗಲಿಲ್ಲ. ಯಾವ ಈ ರೀತಿ ಕ್ರಿಮಿನಲ್ ಮೈಂಡ್ ಅದು ಇದೆಲ್ಲ ನಮಗೆ ಅದರದ ಇದೇ ಗೋಷ್ಠಿಗೆ ಬರಲಿಲ್ಲ. ನಾವೀಗ ಇದ್ದಾಗಲಿಗೂ ಹಾಗೆ ಅವರಷ್ಟೇ ಗಂಡ ಹೆಂಡತಿ ಅಂಗಳದಲ್ಲಿ ಆಚೆ ಈಚೆ ತಿರುಗ್ತಾ ಇದ್ದಿದ್ರು ಅಷ್ಟೇ ಬಿಟ್ಟರೆ ಮತ್ತು ನಮಗೇನೂ ಗೊತ್ತಿಲ್ಲ ಇದರ ವಿಷಯದಲ್ಲಿ. ಮತ್ತು ಅವನಿಗೆ ಹೇಳಿದೆ ನಾನು ವಕೀಲರ ಹತ್ರ ಮಾತಾಡಿದ್ದೇನೆ, ನಾನು ಆಧಾರ್ ಕಾರ್ಡ್ ಕೊಟ್ಟಿದ್ದೇನೆ, ಒಂದು ಇದು ಇದು ಮಾಡಬೇಕು, ರೆಂಟ್ ನೀ ಕೊಡೋದಾದ್ರೆ ಕರೆಕ್ಟಾಗಿ ಕೊಡೋದಾ? ಇಲ್ಲ ಸರ್, ನಾನು ಒಂದು ಬೆಡ್ರೂಮ್ ಮನೆ ನೋಡಿ ಮತ್ತು ನಾನು ಹೋಗ್ತೇನೆ, ಈಗ ನಂಗೆ ತಾತ್ಕಾಲಿಕ ಇದು ಇರೋದು ನಾನು ಅಷ್ಟೇಯ ಅಂತ ಹೇಳಿದ. ಇಷ್ಟೇ.
ಪತ್ನಿಗಾಗಿ ದುಬಾರಿ ಬಾಡಿಗೆ ಮನೆ ಹಿಡಿದಿದ್ದ ಕಿರಣ್ ಉಪಾಧ್ಯ ಹೇಗೋ ಕಷ್ಟಪಟ್ಟು ಬಾಡಿಗೆ ನೀಡುತ್ತಾ ಇದ್ದ. ಆದ್ರೆ ಪತ್ನಿಯ ಈ ರೀಲ್ಸ್ ಗೀಳಿನ ಬಗ್ಗೆ ಕೊಂಚ ಅಸಮಾಧಾನ ಹೊಂದಿದ್ದ ಅನ್ನೋ ಮಾತು ಈಗ ಕೇಳಿ ಬಂದಿದೆ. ನಿನ್ನೆ ರಾತ್ರಿ ಇದೇ ವಿಚಾರವಾಗಿ ಇಬ್ಬರ ನಡುವೆ ಜಗಳ ನಡೀತಾ ಅಥವಾ ಬೇರೆ ಕಾರಣಕ್ಕ ಅನ್ನೋದು ಗೊತ್ತಿಲ್ಲ. ಒಟ್ಟಾರೆ ರೀಲ್ಸ್ ರಾಣಿ ಜಯಶ್ರೀಯನ್ನ ಪತಿ ಕಿರಣ್ ಉಪಾಧ್ಯ ರಿಯಲ್ ಆಗಿ ಮರ್ಡರ್ ಮಾಡಿ ಜೈಲು ಸೇರಿದ್ದಾನೆ. ಪ್ರಮೋದ್ ಸುವರ್ಣ ಕಟಪಾಡಿ, ನಮ್ಮ ಕುಡ್ಲ ನ್ಯೂಸ್, ಉಡುಪಿ.